ಈ pitru paksha ಆದ ನಂತರ ಆ ಮನೆ ಖಾಲಿ ಮಾಡಿ. ದಯವಿಟ್ಟು ನಿಮ್ಮನ್ನು ಕಾಗೆ ಮುಟ್ಟಿದ್ದಾಗಿರ್ಬೋದು, ಇಲ್ಲ ನಿಮ್ಮ ಮನೆ ಹತ್ರ ಬಂದಿದ್ರಾಗಿರ್ಬೋದು. ಮನೆ ಹತ್ರ ಬಂದರೆ ರೆಗ್ಯುಲರಾಗಿ ಬರ್ತಾರೆ ಓಕೆ, ದಿಢೀರ್ನೆ ಮನೆ ಒಳಗಡೆ ಬಂದರೆ ಆ ಮನೆ ಖಾಲಿ ಮಾಡಿ, ಅದು ನಿಮಗೆ ತುಂಬ ಒಳ್ಳೆಯದು. ಈ ಸರಿ ಏನಾದ್ರು ನಿಮಗೆ ಕಾಗೆ ಟಚ್ ಮಾಡಿದ್ರೆ, ಕಾಗೆ ಬಂದು ನಮ್ಮ ಪಿತೃಋಣದ ಒಂದು ಅಧಿದೇವತೆ, ನಮ್ಮ ಪೂರ್ವಜನ್ಮರು. ಹಿಂದೆ ರೈತರು ಹೊಲದಲ್ಲಿ ಊಟ ಮಾಡ್ಬೇಕಾದ್ರೆ ಪ್ರಾಣಿಗೆಲ್ಲ, ಕಾಗೆಗೆಲ್ಲ, ಅಕ್ಕಿಗೆ, ಗುಬಚ್ಚಿಗೆಲ್ಲ ಊಟ ಹಾಕ್ಬಿಟ್ಟು ಆಮೇಲೆ ಅವ್ರು ಊಟ ಮಾಡೋರು. ಆದರೆ ಈಗ ಹಾಗಲ್ಲ, 100%. ಇವಾಗ ತಟ್ಟೆ ತೊಳೆದಿದ್ದನ್ನು ಕೂಡ ಚೆಲ್ಲಲ್ಲ. ಮುಂಚೆ ತಟ್ಟೆ ಚೆಲ್ಲಿದ್ದು ಕೂಡ ನಾಯಿಗೆ ಚೆಲ್ಲರು, ತಟ್ಟೆ ತೊಳೆದು ಹಸು ಕಲ್ಗಚ್ಚಿಗಿಡೋರು. ಇಷ್ಟೊಂದು ಮನುಷ್ಯನ ಊಟವನ್ನು ನೀರನ್ನಾಗಲಿ ಕೈ ತೊಳೆದು ಅಷ್ಟು ಬಳಸ್ಕೊತಿದ್ರು. ಇವಾಗ ಏನೂ ಇಲ್ಲ, ಖಂಡಿತ ಕೂಡ ಎಲ್ಲ ಮೋರಿಗೆ ಹೋಗ್ತಾ ಇದೆ 100%. ಪಿತೃ ಋಣನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಇದೇನಾಗೈತೆ, ಇದೊಂದು ಬಿಗ್ನೆಸ್ ಆಗ್ಬಿಟ್ಟಿದೆ ಮೇಡಮ್ ಅವರೇ, ಪಿತೃಋಣದ ಶಾಪ ದೋಷ ಅನ್ನೋದು ಖಂಡಿತ ಕೂಡ ಆ ಥರ ಇಲ್ಲ. ಯಾಕಂದರೆ ನೀವು ಅವ್ರವ್ರ ಧರ್ಮದಲ್ಲಿರೋದನ್ನು ಇವಾಗ ಬೇರೆ ಧರ್ಮದವ್ರಿಗೆ ಅದನ್ನು ಬಿಗ್ನೆಸ್ಸಿಗೆ ಕನ್ವರ್ಟ್ ಮಾಡಿದ್ದಾರೆ. Is wrong concept ಅದು, ನನ್ನ ಒಪಿನಿಯನ್ is wrong concept. ನೀವು ಪಿತೃಋಣನ ಹೇಗಪ್ಪ ಅಂದರೆ ನಿಮ್ಮ ಮನೆಯಲ್ಲಿ ನೀವು ಪಿತೃಋಣ ಕಳ್ಕೋಬೇಕು ಅಂದರು ಯಾರು ಒಬ್ಬೊಬ್ಬರು ತಿಂಗಳ ತಿಂಗಳ ಮಾಡೋರಿದ್ದಾರೆ.